ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥ ಒಂದು ವಸ್ತು ಅಂದರೆ ಬುಗುರಿಕಾಯಿ, ಬುಗುರಿ ಮರ ಅಥವಾ ಪೋರ್ಟಿಯಾ ಟ್ರೀ, ಇಂಗ್ಲೀಷಲ್ಲೇ ಪೋರ್ಟಿಯಾ ಟ್ರೀ ಅಂತಾರೆ. ನಾವಿಲ್ಲೆಲ್ಲ ಸಾಮಾನ್ಯವಾಗಿ ಬೀದಿಯ ರಸ್ತೆ ಬದಿಯ ಇಕ್ಕೆಲಗಳಲ್ಲಿ, ಹಳ್ಳಿಗಾಡು ಸೈಡು, ನದಿ ಇರೋ ಕಡೆ, ಸಮುದ್ರ ಇರೋ ಕಡೆ ಈ ಮರವನ್ನು ಹೆಚ್ಚಾಗಿ ನಾವು ನೋಡ್ತೀವಿ. ಇದನ್ನು ನಾವೆಲ್ಲ ಬುಗ್ರಿಕಾಯಿ ಅಂತ ಹೇಳೋಕ್ಕೆ ಇಷ್ಟೇ ಕಾರಣ. ಇದು ಬುಗ್ರಿ ಆಕಾರದಲ್ಲಿ ಇರುತ್ತೆ ನೋಡಿ, ಈ ಥರ. ಹೀಗೆ ನಾವು ಸಣ್ಣ ಮಕ್ಕಳಿರ್ತಾ ಎಲ್ಲ ಬುಗುರಿ ಆಡೋದು, ಈಗ ಯಾರು ಮಕ್ಕಳಿಗೆ ಕೊಡಿಸೋದಾದರೆ ಇದನ್ನು ನೋಡಿದ ತಕ್ಷಣ ಹಾಗೆ ಅದು ಬುಗುರಿ ಥರ ಇದೆ ಅಂತ. ಇದರ ಒಳಗಿನ ತಿರುಳಲ್ಲೇ ಒಂದು 5 ಬೀಜ ಇರುತ್ತೆ ನೋಡಿ, ಇಲ್ಲಿ 5 ಅಥವಾ 6 ಬೀಜ ಇರುತ್ತೆ. ನಾವು ಇದ್ರ ಸಸಿನ ಮಾಡ್ಕೊಳ್ಳೋದಾದರೆ ಈ ಬೀಜ ಇದು ಒಡೆದಾಗ 5 ಬೀಜ ಬರುತ್ತೆ. ಇದನ್ನು ನಾವು ಹಾಗೆ ಹಸಿನೂ ನೆಡ್ಬೋದು, ಅಂದರೆ ಬಲ್ತಿರಬೇಕು, ಒಣಗಿಸಿ ನೆಡ್ಬೋದು. ಯಾತಕ್ಕೆ ಇವತ್ತು ಇದನ್ನು ನಾನು ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದ್ರೆ, ನಾ ಹೀಗೆ ಎಲ್ಲಾದರೂ ಹೋಗ್ಬೇಕಾರೆ, ಅಂದರೆ ನಮ್ಮ ಒಂದು ವಾಕಿಂಗ್ ಸ್ಪಾಟ್ ಎಲ್ಲ ಇರುತ್ತೆ, ಅಲ್ಲೆಲ್ಲ ಹೋಗ್ಬೇಕಾದ್ರೆ ನಾನಾ ಥರ ಮರ ಗಿಡಗಳು, ಕಾಯೆಲ್ಲ ಉದುರಿರುತ್ತೆ ಯಾವ್ದ್ಯಾವುದೋ. ಆದರೆ ಮಾಹಿತಿ ಇಲ್ಲದೆ ಗೊತ್ತಿಲ್ಲದೆ ಏನೂ ಮಾಡೋಕ್ಕೆ ಹೋಗಬಾರ್ದು. ನನಗೆ ಬುಗ್ರಿ ಗಿಡದ ಬಗ್ಗೆ ಮೊದಲಿಂದನೂ ಗೊತ್ತು. ಯಾಕೆಂದರೆ ಭಾರಿ ಗಟ್ಟಿ ಮರ ಇದು. ಅಮ್ಮ ಅವರೆಲ್ಲ ಹೇಳೋರು, ನೆಲ ಸವಕಳಿ ಆಗದೆ ಇರೋದಕ್ಕೆ ಇದು ಜಾಸ್ತಿ, ಇದು ಯಾವುದು ಕೆರೆ ಬದಿ, ಸಮುದ್ರದ ಬುಡದಲ್ಲೇ ಎಲ್ಲ ಅದು ಮಣ್ಣು ಕೊಚ್ಚೋಗ್ದಿದ್ದಂಗೆ ತಡೆಯುತ್ತೆ ಅಂತ ಹೇಳಿ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದ್ರದ್ದು ಪ್ರತಿ ವಸ್ತು, ಈ ಎಲೆ ಏನು ಅದರದ್ದು ಎಲೆ, ಕಾಂಡ ಮತ್ತು ಈ ಕಾಯಿ ಎಲ್ಲ ಕುಟ್ಟು ಪುಡಿ ಮಾಡಿಬಿಟ್ಟು ಅದನ್ನೊಂಥರ ಚೂರ್ಣದ ಥರ ಮಾಡಿ ಕೊಬ್ಬರೆಣ್ಣೆಲಿ ಅದನ್ನು ಹಾಕಿಡೋರು ನಮ್ಮಮ್ಮ. ಇದನ್ನೆಲ್ಲ ತೊಗೊಂಬಂದು ಒಣಗಿಸಿ ಕುಟ್ಟಿ ಎಲ್ಲ. ಯಾಕೆಂದರೆ ನಮಗೆಲ್ಲ ಅವಾಗವಾಗ ಬೀಳೋದು ಏಳೋದು, ಗಾಯ, ತುರಿ ಕಜ್ಜಿ, ಸುಮ್ಮನೆ ಕಿವಿ ಸಂಧಿ ತುರ್ಸೋದು, ಆಮೇಲೆ ಬೆರಳ ಸಂಧಿ ತುರ್ಸೋದು, ಇದೆಲ್ಲ ಇರೋದು. ಸಣ್ಣ ಮಕ್ಕಳಿರ್ತಾ ಅವ್ರು ಎಷ್ಟೇ ಒಳ್ಳೆಯ ಆಹಾರ ಕೊಟ್ಟರು ನಾವು ಇನ್ನೆಂಥದ್ದು ಒಂದು ತಿಂದಿರ್ತೀವಿ. ಅಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಹಚ್ಚಿಬಿಟ್ರೆ ತುರಿ ಕಜ್ಜಿ ಗಾಯ ಇಂಥದಕ್ಕೆಲ್ಲ ಹಚ್ಚಿದ್ರೆ ಬೇಗನೆ ವಾಸಿಯಾಗೋದು. ಕೊಬ್ಬರೆಣ್ಣೆಲಿ ಹಾಕಿಡೋರು. ಇದನ್ನು ಚೆನ್ನಾಗಿ ಒಣಗಿಸಿ ಕುಟ್ಟಿ ಅದರದ್ದು ಒಂದಿಷ್ಟು ಎಲೆ ಮತ್ತು ಕಾಂಡ ಅದನ್ನು ಸೇರಿಸಿ ಕುಟ್ಟಿ ಕೊಬ್ಬರಿ ಎಣ್ಣೆಲಿ ಹಾಕಿಟ್ಬಿಟ್ರೆ ವರ್ಷ ಇಡೀ ಒಂದು ದೊಡ್ಡ ಬಾಟ್ಲಲ್ಲಿ ಹಾಕಿಟ್ಬಿಟ್ರೆ ತುರಿ ಕಜ್ಜಿ ಗಾಯ ಮನೇಲೆಲ್ಲ ಮಕ್ಕಳು ಜಾಸ್ತಿ, ಎಲ್ಲರಿಗೂ ಅದೇ ಆಗಿ ಹೋಗೋದು. ನಮಗೆ ಅಷ್ಟು ಗೊತ್ತಿತ್ತು. ಆದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ತಿಳುವಳಿಕೆ ನಾವು ಓದ್ಕೊತ ತಿಳ್ಕೊಳ್ತಾ ಏನಾಯಿತು ಅಂದರೆ, ಇದ್ರ ಮರ ಬಹಳ ಗಟ್ಟಿ. ಇದು ಒಂದು 15ರಿಂದ 18 ಮೀಟ್ರಷ್ಟು ಎತ್ತರ ಇರುತ್ತೆ ಇದು. ಸುಮಾರು ನೂರಾರು ವರ್ಷ ಬದುಕಂಥ ಮರ ಅದು. ಆ ಮರದೊಳಗೆ ಈ ಹಿಂದೆ ಎಲ್ಲ ಗನ್ನು ಕೋವಿ ಎಲ್ಲ ಇರೋದು, ಅದಕ್ಕೆ ಮರದ ಹಿಡಿಕೆ ಇರೋದು ನೋಡಿ. ಇದರೊಳಗೆ ಆ ಮರದಲ್ಲೇ ತುಂಬ ಈ ಥರ ಫರ್ನಿಚರಿಗೆ ಬೇಕಾದಂಥ ಒಂದು ಹಲಗೆಗಳನ್ನು, ತುಂಡುಗಳನ್ನು ತಯಾರು ಮಾಡ್ಕೋತಾರೆ ಅಂತ ಹೇಳಿ. ದೋಣಿಲೇ ಇದು ನೀರೊಳಗೆ ಬಹಳ ಸಮಯ ಇದು ಮುಳುಗಿದ್ರು ನಿಲ್ಲಿಸಿದ್ರು ಈಗ ಈ ಬುಗ್ರಿಕಾಯಿನೇ ಆಗಲಿ ತಗೊಂಡ್ರೆ ತೇಲುತ್ತದು. ಹಾಗಾಗಿ ಇದ್ರ ಮರದ್ದು ಒಂದು ಗಟ್ಟಿ ತುಂಡನ್ನು, ಬಲ್ತಿರೋ ತುಂಡನ್ನು ತಗೊಂಡು ದೋಣಿ ಮಾಡೋಂಥದ್ದು, ಆಮೇಲೆ ಫರ್ನಿಚರು, ಮತ್ತು ಅದೇ ಈ ಕೋವಿ ನಳಿಕೆಗಳು ಎಲ್ಲ ಅದಕ್ಕೆಲ್ಲ ಹಿಡಿ ಮಾಡೋಂಥದ್ದು, ಇನ್ನೂ ಹಲವಾರು ಮೌಲ್ಡು ಮನೆಗೆಲ್ಲ ಆಗೆಲ್ಲ ರೀಪು ಪಕಾಸಿ ಎಲ್ಲ ಹಾಕಿ ಹಂಚಿನ ಮನೆ ಎಲ್ಲ ಮಾಡಿದಾಗ ಅದಕ್ಕೆ ಮೌಲ್ಡು ತುದಿ ತುದಿ ಸುತ್ತಲೂ ಕಟ್ಟೋಕ್ಕೆ ಇದು ಗಟ್ಟಿ ಮರ ಅಂತ ಇದನ್ನೆಲ್ಲ ಉಪಯೋಗಿಸೋರು. ಬುಗುರಿ ಮರ ಬುಗುರಿ ಮರ ಅನ್ನೋರು. ಇವಾಗಲೂ ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ಪೇಟೆಲಿ ಕೂಡ ಸಾಲು ಮರದ ಒಂದು ಬೀದಿಲಿ ಸಾಲು ಮರ ಹಾಕ್ತಾರಲ್ಲ, ನೆರಳಿಗೆ ಇರುತ್ತೆ. ಇದರಲ್ಲಿ ಹಳದಿ ಹೂ ಬಿಡುತ್ತೆ, ಒಂದು ಹಳದಿ ಹೂ ಬಿಡುತ್ತೆ. ಮತ್ತು ಇದ್ರ ತೊಗಟೆ ಇರುತ್ತಲ್ಲ, ತೊಗಟೆಲೇ ಒಂದು ರಫಾದ ನಾರು ಸಿಗುತ್ತಂತೆ. ಅದನ್ನು ಎಷ್ಟು ಎಳೆದ್ರೂ ತುಂಡಾಗಲ್ಲ. ಅದರಲ್ಲೇ ಈ ರಫ್ ಹಗ್ಗಗಳು ಮಾಡ್ತಾರೆ ನೋಡಿ, ಏನೇನೋ ಬಂಡ್ಲು ಕಟ್ಟೋಕ್ಕೆ ಹಳ್ಳಿಗರು ಎಲ್ಲ ಕಂಡಿಟ್ಕೊಂಡಿರ್ತಾರೆ, ಅದ್ರದ್ದು ಎಲ್ಲದೂ ಯೂಸಸ್ಸು ಮಾಡ್ತಾರೆ ಅವರು. ಹಾಗಾಗಿ ನನಗೆ ಇಷ್ಟು ಗೊತ್ತಿತ್ತು. ನಾನು ಇಲ್ಲಿ ಹೋಗ್ಬೇಕಾರೆ ಈ ಥರದ್ದೆಲ್ಲ ಇತ್ತು, ಒಂದು 4 ತೊಗೊಂಬಂದು ಹಾಗೆ ತೊಳೆದು ಇದೊಂದು ವೀಡಿಯೋ ಮಾಡೋಣ, ನಂಗೆ ಗೊತ್ತಿರೋಷ್ಟು ಮಾಹಿತಿ ಅಂತ ನಾನು ಮಾಡಿದೆ. ಬುಗ್ರಿ ಮರ ನಾವು ಕನ್ನಡದಲ್ಲೆಲ್ಲ ಅನ್ನೋದು, ಹೂವರಸಿ ಅಂತ ಕೂಡ ಹೇಳ್ತಾರೆ, ಹೂವರಸಿ ಮರ ಅಂತ ಕೂಡ ಹೇಳ್ತಾರೆ ಅದಕ್ಕೆ. ಯಾಕಂದರೆ ಅದರಲ್ಲಿ ಬಿಡೋಂಥ ಹಳದಿ ತುಂಬ ಅತ್ಯಾಕರ್ಷಕವಾದ ಆ ಹೂವು, ಅದರಲ್ಲೇ ಬಣ್ಣ ತಯಾರಿಕೆ ಕೂಡ ಆ ಹೂವನ್ನೆಲ್ಲ ಬಳಸ್ತಾರಂತೆ. ಅದಕ್ಕೆ ಹೂವರಸಿ ಮರ ಅಂತ ಕೂಡ ಹೇಳ್ತಾರೆ. ಇನ್ನು ಬೊಟಾನಿಕಲ್ ನೇಮು ಪೋರ್ಟಿಯಾ ಟ್ರೀ ಅಂತ ಹೇಳಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಬುಗುರಿ ಮರದ ಈ ಕಾಯಿ ಎಷ್ಟು ಅಟ್ರಾಕ್ಟಿವ್ ಆಗಿ ಎಷ್ಟು ಚೆನ್ನಾಗಿ ಅನಿಸುತ್ತಿದು. ನಂತರ ಇಲ್ಲಿ 4 ಸಿಕ್ಕಿತ್ತು ನನಗೆ. ಅದರೊಳಗೆ ನೋಡಿ ಇದನ್ನೆಲ್ಲ ಒಳಗಡೆ ಮೇಲ್ಗಡೆ ಸಿಪ್ಪೆ ತೆಗೆದಾಗ ಇದಾಯಿತು. ಮತ್ತು ನಾನು ಕೂಡ ಈ ಬೋನ್ಸಾಯಿ ಗಿಡ ಇವೆಲ್ಲ ಮಾಡೋದ್ರಿಂದ ನಾನು ಇಂಥ ಗಟ್ಟಿ ನೂರಾರು ವರ್ಷ ಬದುಕಂಥ ಮರದ ಬೀಜ ಎಲ್ಲ ಎಲ್ಲಿ ಸಿಕ್ಕಿದ್ರು ತಂದು ನಾನು ಆ ಥರ ಎಲ್ಲ ಸಸಿ ಮಾಡ್ಕೊತೀನಿ. ಹಾಗಾಗಿ ನೋಡೋಣ, ನಾನು ಒಂದಿಷ್ಟು ಸಸಿ ಮಾಡೋಣ ಅಂತ ಹೇಳಿ ತೊಗೊಂಬನ್ನಲ್ಲ, ಇದ್ರ ಬಗ್ಗೆ ನಂಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ಹೇಳಿದ್ದೀನಿ.
ಈ ಥರ ನಾನು ಬೋನ್ಸೈ ಟ್ರೀನೆಲ್ಲ ಮಾಡ್ಬೇಕಾದ್ರೆ ನಾನು ಯಾವುದು ದುಡ್ಡು ಕೊಟ್ಟು ಅಂತ ತರಲ್ಲ. ಹೀಗೆ ನೋಡಿ, ಇದು ಸಿಹಿ ಹುಣಸೆ ಇಲ್ಲೆಲ್ಲ ಇದೆಯಲ್ಲ, ನಾನು ಎಲ್ಲ ಬೀಜ ಅಥವಾ ಕಟಿಂಗಿಂದನೇ ನಾನು ತುಂಬ ಸಸಿಗಳನ್ನು ತಯಾರು ಮಾಡೋದು. ಹಾಗೆ ಇದರಲ್ಲಿ ಕೂಡ ಮಾಡೋಣ ಅಂತ ತಂದನಲ್ಲ, ನಿಮಗೂ ಅದ್ರದ್ದು ಬಗ್ಗೆ ಬೇರೆ ಒಂದಿಷ್ಟು ಮಾಹಿತಿ ಚೂರು ಗೊತ್ತಿದ್ದಿದ್ದರಿಂದ ಅದನ್ನು ಮಾಡೋಣ ಅಂತ ಹೇಳಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಬುಗುರಿ ಮರ ಅಥವಾ ಹೂವರಸಿ ಮರ ಅಥವಾ ಪೋರ್ಟಿಯಾ ಟ್ರೀ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ತಿಳಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು, ಉಪಯುಕ್ತ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಹೆಚ್ಚಾಗಿ ಇದರಲ್ಲೇ ತುರಿ ಕಜ್ಜಿ ಗಾಯಕ್ಕೆ, ಚರ್ಮದ್ದು ಯಾವುದೇ ಒಂದು ಆಳವಾದ ಗಾಯ, ಆಮೇಲೆ ತುರ್ಸೋದು, ಇಸ್ಬು, ಹುಳುಕಡ್ಡಿ ಅಂತೆಲ್ಲ ಆಗೋದಕ್ಕೆ ಈ ಎಣ್ಣೆನ ಬಳಸ್ತಾರೆ. ಹಾಗೆ ಹೊಂಗೆ ಬೀಜದ ಜೊತೆ ಇದನ್ನು ಹಾಕಿಬಿಟ್ಟು ಧೂಪದೆಣ್ಣೆ ಅಂತ ಹೇಳಿ ದೀಪ ಉರ್ಸೋಕ್ಕೆ ಅದು ಕೂಡ ಇದನ್ನು ಬಳಸ್ತಾರೆ. ಹಾಗಾಗಿ ಇದ್ರದ್ದು ಭಾಳ ಉಪಯೋಗ ತುಂಬ ಇದೆ, ಇನ್ನೂ ಇದೆ. ಆದರೆ ನನಗೇನು ಗೊತ್ತಿದೆ ಅದನ್ನು ನಾನು ಹೇಳಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. Thank you so much.